ವಕ್ಫ್ ಬೋರ್ಡ್ಗಳ ಒತ್ತುವರಿ ಆಯಿತು, ಇದೀಗ ಮದರಾಸಗಳ ಸರದಿ. ನಗರದ ಐತಿಹಾಸಿಕ ಕೆರೆಯನ್ನೇ ನುಂಗಿದ ಮದರಾಸ ಕೆರೆ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ನಿರ್ಮಾಣ ಮಾಡ್ತಿದೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಕೆರೆ ಒತ್ತುವರಿ, ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆ ನಿರ್ಮಾಣ, ಅನಧಿಕೃತ ಕಟ್ಟಡವಾದರೆ ಕ್ರಮ ಎಂದ ಬಿಬಿಎಂಪಿ ಆಯುಕ್ತ. ವಕ್ಫ್ ಬೋರ್ಡ್ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸಿದ್ದು ಕಂಡ ಕಂಡ ಜಾಗ ನಮ್ದೇ ಅಂತಿದೆ. ಇದೀಗ ನಗರದ ಐತಿಹಾಸಿಕ ಕೆರೆಯನ್ನೇ ಒತ್ತುವರಿ ಮಾಡಿ ಮದರಸಾ ನಿರ್ಮಾಣವಾಗ್ತಾ ಇದೆ. ಹೌದು, ಬೊಮ್ಮನಹಳ್ಳಿ ವಲಯದ ಮಂಗಮ್ಮನಪಾಳ್ಯ ವಾರ್ಡಲ್ಲಿರೋ ಗಾರ್ವೆಬಾವಿ ಪಾಳ್ಯ ಕೆರೆ ಜಾಗದಲ್ಲಿ ಅನಧಿಕೃತವಾಗಿ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ಕಟ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಬಿಬಿಎಂಪಿ ಆಯುಕ್ತರಿಗೆ ದೂರು ನೀಡಿದ್ದಾರೆ. ಹಸಿರು ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ಕೆರೆಯ ಬಫರ್ ಝೋನ್ ಅಲ್ಲಿ ಮೂರು ಅಂತಸ್ತಿನ ಕಟ್ಟಡ ಕಟ್ಟುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರ ಬರೆದು ಮನವಿ ಮಾಡಿದ್ದಾರೆ.
ಗಾರ್ವೆಬಾವಿ ಪಾಳ್ಯ ಕೆರೆಯ ಬಫರ್ ಝೋನ್ ಪ್ರದೇಶದಲ್ಲಿ ಮದರಾಸ ಕಟ್ಟಡವನ್ನ ಅನಧಿಕೃತವಾಗಿ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು.
ಈ ಬಗ್ಗೆ ಬಿಬಿಎಂಪಿ ಕಮಿಷನರ್ ಮಾತನಾಡಿದ್ದು, ದೂರು ಬಂದಿದೆ, ಒಂದು ವೇಳೆ ಅನಧಿಕೃತ ಕಟ್ಟಡ ಆದ್ರೆ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ತೀವಿ ಅಂತ ತಿಳಿಸಿದರು.
ಬಫರ್ನಲ್ಲಿ ನಾವು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಕೊಡಲಿಕ್ಕಿಲ್ಲ. ಪ್ರತಿಯೊಂದು ಬಿಲ್ಡಿಂಗ್ಗೆ ಒಂದು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಬೇಕಾಗಿರುತ್ತೆ. ಹೀಗಾಗಿ ಅದನ್ನು ಪ್ರಮೇಯ ಬರುವುದಿಲ್ಲ, ಇನ್ನೇನು ಉಲ್ಲಂಘನೆ ಆಗ್ತದೆ. ಎಲ್ಲರಿಗೂ ಸೇಮ್ ನಿಯಮ ಇರುತ್ತದೆ. ಮೂರು ಫ್ಲೋರ್, ಏಳು ಫ್ಲೋರ್ ಎಲ್ಲ ಕಟ್ತಾ ಇದ್ದಾರೆ. ಇದಕ್ಕಾಗಿ ನಾವು ಒಂದು ಸರ್ವೆ ಮಾಡಿಕೊಂಡು ಆ ಸರ್ವೆದಲ್ಲಿ ಅವರು ಡಿಕ್ಲೇರ್ ಮಾಡಿದ್ದಾರೆ ಅಂತ ಇದ್ದರೆ ಸರಿ, ಸರ್ವೇದಲ್ಲಿ ಸರ್ವೆದಲ್ಲಿನೂ ಡಿಕ್ಲೇರ್ ಮಾಡಿಲ್ಲ ಅಂದರೆ ಅವ್ರ ಮೇಲೆ ಆಕ್ಷನ್ ತಗೋತೀವಿ.
ಬಿಬಿಎಂಪಿ ಬೇಗ ಎಚ್ಚೆತ್ತುಕೊಂಡು ನಗರದ ಐತಿಹಾಸಿಕ ಕೆರೆಯನ್ನ ಉಳಿಸಬೇಕಾಗಿದೆ. Veeresh Hiremath, Metro Bureau, Republic Kannada.
ವಕ್ಫ್ ಬೋರ್ಡ್ಗಳ ಒತ್ತುವರಿ ಆಯಿತು, ಇದೀಗ ಮದರಾಸಗಳ ಸರದಿ. ನಗರದ ಐತಿಹಾಸಿಕ ಕೆರೆಯನ್ನೇ ನುಂಗಿದ ಮದರಾಸ ಕೆರೆ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ನಿರ್ಮಾಣ ಮಾಡ್ತಿದೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಕೆರೆ ಒತ್ತುವರಿ, ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆ ನಿರ್ಮಾಣ, ಅನಧಿಕೃತ ಕಟ್ಟಡವಾದರೆ ಕ್ರಮ ಎಂದ ಬಿಬಿಎಂಪಿ ಆಯುಕ್ತ. ವಕ್ಫ್ ಬೋರ್ಡ್ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸಿದ್ದು ಕಂಡ ಕಂಡ ಜಾಗ ನಮ್ದೇ ಅಂತಿದೆ. ಇದೀಗ ನಗರದ ಐತಿಹಾಸಿಕ ಕೆರೆಯನ್ನೇ ಒತ್ತುವರಿ ಮಾಡಿ ಮದರಸಾ ನಿರ್ಮಾಣವಾಗ್ತಾ ಇದೆ. ಹೌದು, ಬೊಮ್ಮನಹಳ್ಳಿ ವಲಯದ ಮಂಗಮ್ಮನಪಾಳ್ಯ ವಾರ್ಡಲ್ಲಿರೋ ಗಾರ್ವೆಬಾವಿ ಪಾಳ್ಯ ಕೆರೆ ಜಾಗದಲ್ಲಿ ಅನಧಿಕೃತವಾಗಿ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ಕಟ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ.
ಈ ಬಗ್ಗೆ ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಬಿಬಿಎಂಪಿ ಆಯುಕ್ತರಿಗೆ ದೂರು ನೀಡಿದ್ದಾರೆ. ಹಸಿರು ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ಕೆರೆಯ ಬಫರ್ ಝೋನ್ ಅಲ್ಲಿ ಮೂರು ಅಂತಸ್ತಿನ ಕಟ್ಟಡ ಕಟ್ಟುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರ ಬರೆದು ಮನವಿ ಮಾಡಿದ್ದಾರೆ.
ಗಾರ್ವೆಬಾವಿ ಪಾಳ್ಯ ಕೆರೆಯ ಬಫರ್ ಝೋನ್ ಪ್ರದೇಶದಲ್ಲಿ ಮದರಸಾ ಕಟ್ಟಡವನ್ನ ಅನಧಿಕೃತವಾಗಿ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು.
ಈ ಬಗ್ಗೆ ಬಿಬಿಎಂಪಿ ಕಮಿಷನರ್ ಮಾತನಾಡಿದ್ದು, ದೂರು ಬಂದಿದೆ, ಒಂದು ವೇಳೆ ಅನಧಿಕೃತ ಕಟ್ಟಡ ಆದ್ರೆ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ತೀವಿ ಅಂತ ತಿಳಿಸಿದರು.
ಬಫರ್ನಲ್ಲಿ ನಾವು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಕೊಡಲಿಕ್ಕಿಲ್ಲ. ಪ್ರತಿಯೊಂದು ಬಿಲ್ಡಿಂಗ್ಗೆ ಒಂದು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಬೇಕಾಗಿರುತ್ತೆ. ಹೀಗಾಗಿ ಅದನ್ನು ಪ್ರಮೇಯ ಬರುವುದಿಲ್ಲ, ಇನ್ನೇನು ಉಲ್ಲಂಘನೆ ಆಗ್ತದೆ. ಎಲ್ಲರಿಗೂ ಸೇಮ್ ನಿಯಮ ಇರುತ್ತದೆ. ಮೂರು ಫ್ಲೋರ್, ಏಳು ಫ್ಲೋರ್ ಎಲ್ಲ ಕಟ್ತಾ ಇದ್ದಾರೆ. ಇದಕ್ಕಾಗಿ ನಾವು ಒಂದು ಸರ್ವೆ ಮಾಡಿಕೊಂಡು ಆ ಸರ್ವೆದಲ್ಲಿ ಅವರು ಡಿಕ್ಲೇರ್ ಮಾಡಿದ್ದಾರೆ ಅಂತ ಇದ್ದರೆ ಸರಿ, ಸರ್ವೇದಲ್ಲಿ ಸರ್ವೆದಲ್ಲಿನೂ ಡಿಕ್ಲೇರ್ ಮಾಡಿಲ್ಲ ಅಂದರೆ ಅವ್ರ ಮೇಲೆ ಆಕ್ಷನ್ ತಗೋತೀವಿ.
ಬಿಬಿಎಂಪಿ ಬೇಗ ಎಚ್ಚೆತ್ತುಕೊಂಡು ನಗರದ ಐತಿಹಾಸಿಕ ಕೆರೆಯನ್ನ ಉಳಿಸಬೇಕಾಗಿದೆ. Veeresh Hiremath, Metro Bureau, Republic Kannada.
ವಕ್ಫ್ ಬೋರ್ಡ್ಗಳ ಒತ್ತುವರಿ ಆಯಿತು, ಇದೀಗ ಮದರಾಸಗಳ ಸರದಿ. ನಗರದ ಐತಿಹಾಸಿಕ ಕೆರೆಯನ್ನೇ ನುಂಗಿದ ಮದರಸಾ ಕೆರೆ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ನಿರ್ಮಾಣ ಮಾಡ್ತಿದೆ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಕೆರೆ ಒತ್ತುವರಿ, ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆ ನಿರ್ಮಾಣ, ಅನಧಿಕೃತ ಕಟ್ಟಡವಾದರೆ ಕ್ರಮ ಎಂದ ಬಿಬಿಎಂಪಿ ಆಯುಕ್ತ. ವಕ್ಫ್ ಬೋರ್ಡ್ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸಿದ್ದು ಕಂಡ ಕಂಡ ಜಾಗ ನಮ್ದೇ ಅಂತಿದೆ. ಇದೀಗ ನಗರದ ಐತಿಹಾಸಿಕ ಕೆರೆಯನ್ನೇ ಒತ್ತುವರಿ ಮಾಡಿ ಮದರಸಾ ನಿರ್ಮಾಣವಾಗ್ತಾ ಇದೆ. ಹೌದು, ಬೊಮ್ಮನಹಳ್ಳಿ ವಲಯದ ಮಂಗಮ್ಮನಪಾಳ್ಯ ವಾರ್ಡಲ್ಲಿರೋ ಗಾರ್ವೆಬಾವಿ ಪಾಳ್ಯ ಕೆರೆ ಜಾಗದಲ್ಲಿ ಅನಧಿಕೃತವಾಗಿ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ಕಟ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಬಿಬಿಎಂಪಿ ಆಯುಕ್ತರಿಗೆ ದೂರು ನೀಡಿದ್ದಾರೆ. ಹಸಿರು ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ಕೆರೆಯ ಬಫರ್ ಝೋನ್ ಅಲ್ಲಿ ಮೂರು ಅಂತಸ್ತಿನ ಕಟ್ಟಡ ಕಟ್ಟುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರ ಬರೆದು ಮನವಿ ಮಾಡಿದ್ದಾರೆ.
ಗಾರ್ವೆಬಾವಿ ಪಾಳ್ಯ ಕೆರೆಯ ಬಫರ್ ಝೋನ್ ಪ್ರದೇಶದಲ್ಲಿ ಮದರಸಾ ಕಟ್ಟಡವನ್ನ ಅನಧಿಕೃತವಾಗಿ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು.
ಈ ಬಗ್ಗೆ ಬಿಬಿಎಂಪಿ ಕಮಿಷನರ್ ಮಾತನಾಡಿದ್ದು, ದೂರು ಬಂದಿದೆ, ಒಂದು ವೇಳೆ ಅನಧಿಕೃತ ಕಟ್ಟಡ ಆದ್ರೆ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ತೀವಿ ಅಂತ ತಿಳಿಸಿದರು.
ಬಫರ್ನಲ್ಲಿ ನಾವು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಕೊಡಲಿಕ್ಕಿಲ್ಲ. ಪ್ರತಿಯೊಂದು ಬಿಲ್ಡಿಂಗ್ಗೆ ಒಂದು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಬೇಕಾಗಿರುತ್ತೆ. ಹೀಗಾಗಿ ಅದನ್ನು ಪ್ರಮೇಯ ಬರುವುದಿಲ್ಲ, ಇನ್ನೇನು ಉಲ್ಲಂಘನೆ ಆಗ್ತದೆ. ಎಲ್ಲರಿಗೂ ಸೇಮ್ ನಿಯಮ ಇರುತ್ತದೆ. ಮೂರು ಫ್ಲೋರ್, ಏಳು ಫ್ಲೋರ್ ಎಲ್ಲ ಕಟ್ತಾ ಇದ್ದಾರೆ. ಇದಕ್ಕಾಗಿ ನಾವು ಒಂದು ಸರ್ವೆ ಮಾಡಿಕೊಂಡು ಆ ಸರ್ವೆದಲ್ಲಿ ಅವರು ಡಿಕ್ಲೇರ್ ಮಾಡಿದ್ದಾರೆ ಅಂತ ಇದ್ದರೆ ಸರಿ, ಸರ್ವೇದಲ್ಲಿ ಸರ್ವೆದಲ್ಲಿನೂ ಡಿಕ್ಲೇರ್ ಮಾಡಿಲ್ಲ ಅಂದರೆ ಅವ್ರ ಮೇಲೆ ಆಕ್ಷನ್ ತಗೋತೀವಿ.
ಬಿಬಿಎಂಪಿ ಬೇಗ ಎಚ್ಚೆತ್ತುಕೊಂಡು ನಗರದ ಐತಿಹಾಸಿಕ ಕೆರೆಯನ್ನ ಉಳಿಸಬೇಕಾಗಿದೆ. Veeresh Hiremath, Metro Bureau, Republic Kannada.
ವಕ್ಫ್ ಬೋರ್ಡ್ಗಳ ಒತ್ತುವರಿ ಆಯಿತು, ಇದೀಗ ಮದರಾಸಗಳ ಸರದಿ. ನಗರದ ಐತಿಹಾಸಿಕ ಕೆರೆಯನ್ನೇ ನುಂಗಿದ ಮದರಸಾ ಕೆರೆ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ನಿರ್ಮಾಣ ಮಾಡ್ತಿದೆ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಕೆರೆ ಒತ್ತುವರಿ, ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆ ನಿರ್ಮಾಣ, ಅನಧಿಕೃತ ಕಟ್ಟಡವಾದರೆ ಕ್ರಮ ಎಂದ ಬಿಬಿಎಂಪಿ ಆಯುಕ್ತ. ವಕ್ಫ್ ಬೋರ್ಡ್ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸಿದ್ದು ಕಂಡ ಕಂಡ ಜಾಗ ನಮ್ದೇ ಅಂತಿದೆ. ಇದೀಗ ನಗರದ ಐತಿಹಾಸಿಕ ಕೆರೆಯನ್ನೇ ಒತ್ತುವರಿ ಮಾಡಿ ಮದರಸಾ ನಿರ್ಮಾಣವಾಗ್ತಾ ಇದೆ. ಹೌದು, ಬೊಮ್ಮನಹಳ್ಳಿ ವಲಯದ ಮಂಗಮ್ಮನಪಾಳ್ಯ ವಾರ್ಡಲ್ಲಿರೋ ಗಾರ್ವೆಬಾವಿ ಪಾಳ್ಯ ಕೆರೆ ಜಾಗದಲ್ಲಿ ಅನಧಿಕೃತವಾಗಿ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ಕಟ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಬಿಬಿಎಂಪಿ ಆಯುಕ್ತರಿಗೆ ದೂರು ನೀಡಿದ್ದಾರೆ. ಹಸಿರು ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ಕೆರೆಯ ಬಫರ್ ಝೋನ್ ಅಲ್ಲಿ ಮೂರು ಅಂತಸ್ತಿನ ಕಟ್ಟಡ ಕಟ್ಟುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರ ಬರೆದು ಮನವಿ ಮಾಡಿದ್ದಾರೆ.
ಗಾರ್ವೆಬಾವಿ ಪಾಳ್ಯ ಕೆರೆಯ ಬಫರ್ ಝೋನ್ ಪ್ರದೇಶದಲ್ಲಿ ಮದರಸಾ ಕಟ್ಟಡವನ್ನ ಅನಧಿಕೃತವಾಗಿ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು.
ಈ ಬಗ್ಗೆ ಬಿಬಿಎಂಪಿ ಕಮಿಷನರ್ ಮಾತನಾಡಿದ್ದು, ದೂರು ಬಂದಿದೆ, ಒಂದು ವೇಳೆ ಅನಧಿಕೃತ ಕಟ್ಟಡ ಆದ್ರೆ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ತೀವಿ ಅಂತ ತಿಳಿಸಿದರು.
ಬಫರ್ನಲ್ಲಿ ನಾವು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಕೊಡಲಿಕ್ಕಿಲ್ಲ. ಪ್ರತಿಯೊಂದು ಬಿಲ್ಡಿಂಗ್ಗೆ ಒಂದು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಬೇಕಾಗಿರುತ್ತೆ. ಹೀಗಾಗಿ ಅದನ್ನು ಪ್ರಮೇಯ ಬರುವುದಿಲ್ಲ, ಇನ್ನೇನು ಉಲ್ಲಂಘನೆ ಆಗ್ತದೆ. ಎಲ್ಲರಿಗೂ ಸೇಮ ನಿಯಮ ಇರುತ್ತದೆ. ಮೂರು ಫ್ಲೋರ್, ಏಳು ಫ್ಲೋರ್ ಎಲ್ಲ ಕಟ್ತಾ ಇದ್ದಾರೆ. ಇದಕ್ಕಾಗಿ ನಾವು ಒಂದು ಸರ್ವೆ ಮಾಡಿಕೊಂಡು ಆ ಸರ್ವೆದಲ್ಲಿ ಅವರು ಡಿಕ್ಲೇರ್ ಮಾಡಿದ್ದಾರೆ ಅಂತ ಇದ್ದರೆ ಸರಿ, ಸರ್ವೇದಲ್ಲಿ ಸರ್ವೆದಲ್ಲಿನೂ ಡಿಕ್ಲೇರ್ ಮಾಡಿಲ್ಲ ಅಂದರೆ ಅವ್ರ ಮೇಲೆ ಆಕ್ಷನ್ ತಗೋತೀವಿ.
ಬಿಬಿಎಂಪಿ ಬೇಗ ಎಚ್ಚೆತ್ತುಕೊಂಡು ನಗರದ ಐತಿಹಾಸಿಕ ಕೆರೆಯನ್ನ ಉಳಿಸಬೇಕಾಗಿದೆ. Veeresh Hiremath, Metro Bureau, Republic Kannada.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.